ಕರ್ನಾಟಕ ಘನ ಸರ್ಕಾರದ ಗ್ಯಾರಂಟಿ ಯೋಜನೆಯ ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ಅಮೃತರಾವ್ ಚಿಮಕೋಡೆ ಅವರನ್ನು ನೇಮಿಸಿ ಆದೇಶ ಹೊರಡಿಸಿದ್ದು, ಈ ನಿಮಿತ್ತವಾಗಿ ಬೀದರ್ ನಗರದಲ್ಲಿ ಅಮೃತರಾವ್ ಚಿಮಕೋಡೆ ಅವರ ಅಭಿಮಾನಿ ಹಾಗೂ ಗೆಳೆಯರ ಬಳಗ ವತಿಯಿಂದ ಸಂವಿಧಾನ ಸಂರಕ್ಷಣಾ ಸಮಿತಿ, ಗೊಂಡಪರ ಸಂಘಟನೆ ಸೇರಿದಂತೆ ವಿವಿಧ ಒಂದು ಪ್ರಗತಿಪರ ಸಂಘ ಸಂಸ್ಥೆಗಳ ವತಿಯಿಂದ ಸಂಘ ಸಂಸ್ಥೆ ಮುಖಂಡರ ನೇತೃತ್ವದಲ್ಲಿ ನಗರದ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ, ಶಿವಾಜಿ ವೃತ್ತ ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಲಾಯಿತು. ಬಳಿಕ ಅಮೃತರಾವ್ ಚಿಮಕೋಡೆ ಅವರಿಗೆ ಅವರ ತಲೆಯ ಮೇಲೆ ಕಂಬಳಿಯನ್ನು ಹೊದಿಸಿ, ಶಾಲು ಹೊದಿಸಿ, ಹೂವಿನ ಮಾಲಾರ್ಪಣೆಯನ್ನು ಮಾಡುವ ಮೂಲಕ, ಹೂಗುಚ್ಛ ನೀಡುವ ಮೂಲಕ ಅಮೃತರಾವ್ ಚಿಮಕೋಡೆ ಅವರಿಗೆ ಶುಭವನ್ನು ಕೋರಿದರು. ಸನ್ಮಾನ ಸ್ವೀಕರಿಸಿ ಅಮೃತರಾವ್ ಚಿಮಕೋಡೆ ಅವರು ಮಾತನಾಡಿ, ಈ ಒಂದು ಗ್ಯಾರಂಟಿ ಯೋಜನೆ ಲಾಭವನ್ನು ಲಕ್ಷಾಂತರ ಜನರು ಪಡೆದುಕೊಳ್ತಾ ಇದ್ದಾರೆ. ಜಾತಿ ಭೇದ ಭಾವ ಮಾಡದೆ, ಮೇಲು ಕೀಳು ಎನ್ನದೆ ಪ್ರತಿಯೊಂದು ಮನೆ ಮನೆಗೂ ಗ್ಯಾರಂಟಿ ಯೋಜನೆ ತಲುಪಬೇಕು ಎನ್ನುವುದು ಕರ್ನಾಟಕ ಘನ ಸರ್ಕಾರದ ಆಶಯವಾಗಿದೆ. ಈ ನಿಟ್ಟಿನಲ್ಲಿ ಈ ವಿಷಯದಲ್ಲಿ ಇನ್ನೂ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಲೆಂದು ಗ್ಯಾರಂಟಿ ಯೋಜನೆ ಯಾರಿಗೆ ತಲುಪಿದೆ, ಯಾರಿಗೆಲ್ಲ ತಲುಪಿಲ್ಲ ಎನ್ನುವುದರ ಬಗ್ಗೆ ಪರಿಶೀಲನೆ ಮಾಡಲು ಹಾಗೂ ಪ್ರತಿಯೊಂದು ಮನೆ ಮನೆಗೂ ಗ್ಯಾರಂಟಿ ಯೋಜನೆ ತಲುಪಿಸಬೇಕು, ಈ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸಲೆಂದು ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಿಗೆ ಇಪ್ಪತ್ತೆರಡು ಸದಸ್ಯರನ್ನೊಳಗೊಂಡ ಗ್ಯಾರಂಟಿ ಯೋಜನೆ ಕಮಿಟಿಯನ್ನು ರಚನೆ ಮಾಡಿದ್ದು, ಬೀದರ್ ಜಿಲ್ಲೆಯ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರನ್ನಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ ಜವಾಬ್ದಾರಿ ನೀಡಿದ್ದು, ಅದಕ್ಕಾಗಿ ಮಾನ್ಯ ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜೊತೆಗೆ ಇದರಲ್ಲಿ ವಿಶೇಷವಾಗಿ ಮುತುವರ್ಜಿ ವಹಿಸಿದ ಈಶ್ವರ ಬಿ ಖಂಡ್ರೆ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹಾಗೂ ಗ್ಯಾರಂಟಿ ಯೋಜನೆ ಯಶಸ್ವಿಯಾಗಿ ಎಲ್ರಿಗೂ ತಲುಪುವಂತೆ ಕಾರ್ಯಪ್ರವೃತ್ತನಾಗಿ ನನಗೆ ನೀಡಿದ ಜವಾಬ್ದಾರಿಯನ್ನ ಒಂದು ಪ್ರಾಮಾಣಿಕ ರೀತಿಯಲ್ಲಿ ಮಾಡುವುದಾಗಿ ಅಮೃತರಾವ್ ಚಿಮಕೋಡೆ ಅವರು ಇದೇ ವೇಳೆ ಮಾತನಾಡಿ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತ್ಯಂತ ಬಡ ಕುಟುಂಬದಿಂದ ಬಂದವರು. ಹಾಗಾಗಿ ಬಡವರ ಬಗ್ಗೆ ಅವರು ಅತ್ಯಂತ ಕಾಳಜಿ ಕಳಕಳಿ ಹೊಂದಿದ್ದಾರೆ. ಮಹಿಳೆಯರಿಗೆ ಆದ್ಯತೆ ನೀಡಲು ಅತಿ ಮುಖ್ಯವಾಗಿ ಹೆಣ್ಣು ಮಕ್ಕಳು ಸಶಕ್ತರಾಗಬೇಕು ಎಂದು ಗ್ಯಾರಂಟಿ ಯೋಜನೆಯನ್ನು ತಂದಿದ್ದಾರೆ. ಅದರಲ್ಲಿ ಶಕ್ತಿ ಯೋಜನೆ ಕೂಡ ಒಂದಾಗಿದೆ. ಮಹಿಳೆಯರು ಸ್ವಾವಲಂಬಿಯಾಗಿ ಕರ್ನಾಟಕದಾದ್ಯಂತ ಸಂಚರಿಸಲು ಆಧಾರ್ ಕಾರ್ಡ್ ಮೂಲಕ ಬಸ್ನಲ್ಲಿ ಉಚಿತವಾಗಿ ಸಂಚರಿಸಲು ಶಕ್ತಿ ಯೋಜನೆ ತಂದಿದ್ದಾರೆ. ಈಗಾಗಲೇ ಲಕ್ಷಾಂತರ ಮಹಿಳೆಯರು ಈ ಒಂದು ಸ್ತ್ರೀ ಶಕ್ತಿ ಯೋಜನೆಯ ಲಾಭವನ್ನ ಬಹಳಷ್ಟು ಜನರು ಪಡೆದುಕೊಳ್ತಾ ಇದ್ದಾರೆ. ಮಹಿಳೆಯರು ಸ್ವತಂತ್ರವಾಗಿರಲು ಮನೆ ಜವಾಬ್ದಾರಿಯನ್ನು ಹೊತ್ತಿರುವ ಮಹಿಳೆಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗೃಹಜ್ಯೋತಿ ಯೋಜನೆಯಡಿಯಲ್ಲಿ ಎರಡು ನೂರು ಯೂನಿಟ್ ಕರೆಂಟ್ ಬಿಲ್ ಕೂಡ ಉಚಿತಗೊಳಿಸಲಾಗಿದೆ. ಪ್ರತಿ ತಿಂಗಳು ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ಕೂಡ ನೀಡಲಾಗ್ತಾ ಇದೆ. ಕೆರೆಯ ನೀರು ಕೆರೆಗೆ ಚೆಲ್ಲು ಎನ್ನುವ ಹಾಗೆ ಜನರಿಂದಲೇ ಟ್ಯಾಕ್ಸ್ ರೂಪದಲ್ಲಿ ಪಡೆದು ಪುನಃ ಅವರಿಗೆ ಆ ಒಂದು ಲಾಭವನ್ನು ಜನರಿಗೆ ನೀಡುವ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದಾಗಿದೆ. ಈ ಗ್ಯಾರಂಟಿ ಯೋಜನೆಯಿಂದ ಪ್ರತಿಯೊಂದು ಕುಟುಂಬದವರು ಕೂಡ ಸ್ವಾವಲಂಬಿಯಾಗಿ ಬದುಕುತ್ತಿದ್ದಾರೆ ಎಂದರು.
ಪ್ರಥಮವಾಗಿ ನಾನು ತಥಾಗತ ಭಗವಾನ್ ಬುದ್ಧ, ವಿಶ್ವಗುರು ಜಗಜ್ಯೋತಿ ಬಸವಣ್ಣವರು ಹಾಗೂ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಕೊಂಡು ಈ ಕರ್ನಾಟಕದ ಘನ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರು ಬಡವರ ಬಗ್ಗೆ ಅತ್ಯಂತ ಕಳಕಳಿ ಹೊಂದಿರತಕ್ಕಂಥವ್ರು. ಸ್ತ್ರೀ ಶಕ್ತಿ ಅಂದ ತಕ್ಷಣ ಹೆಣ್ಣು ಮಕ್ಕಳಂದರೆ ಭಾರತ ಮಾತಾಕಿ ಜಯ, ಕನ್ನಡ ಮಾತೆಗೆ ಜಯವಾಗಲಿ ಅಂತೀವಿ, ತಾಯಿನೇ ದೇವರು ಅಂತ ಹೇಳ್ತೇವೆ. ಹೆಣ್ಣು ಮಕ್ಕಳು ಸಶಕ್ತ ಆದರೆ ದೇಶ ಸಶಕ್ತದ ಅನ್ನೋ ಶಬ್ದಕ್ಕೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ಈಗ ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಪ್ರತಿಯೊಂದು ಮನೆಯ ಹೆಣ್ಣು ಮಕ್ಕಳು ಸಶಕ್ತರಾಗಬೇಕಂಥೇಳಿ ಒಂದು ಗ್ಯಾರಂಟಿ ಯೋಜನೆ ಮಾಡಿದರು ಅವರು. ಏನು ಗ್ಯಾರಂಟಿ? ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಏನು? ಎಲ್ಲಿಗೆ ಒಂದು ಈಗ ಅನೇಕ ಕಾರ್ಯಕ್ರಮಗಳಾಗ್ತವೆ, ಮದುವೆಗಳಾಗ್ತವೆ, ಮುಂಜಿಗಳಾಗ್ತವೆ, ತೊಟ್ಟಲ್ ಕಾರ್ಯಕ್ರಮ ಆಗ್ತದೆ, ಬರ್ತ್ಡೇ ಕಾರ್ಯಕ್ರಮ ಆಗ್ತದೆ, ಅನೇಕ ಕಾರ್ಯಕ್ರಮಗಳು ಗೊತ್ತಿದ್ದಿದ್ದು. ಈ ಒಂದು ಊರಿಂದ ಯಾವ ಊರಿಗೆ ಹೋಗ್ತಾರ, ಕರ್ನಾಟಕದಾದ್ಯಂತ ಯಾವ ಊರಿಗೆ ಹೋದ್ರೂ ಸಹಿತ ಅವರಿಗೆ ಬಸ್ನಲ್ಲಿ ಫ್ರೀಯಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥ ಸ್ತ್ರೀ ಶಕ್ತಿ, ಹೆಣ್ಣು ಮಕ್ಕಳ ಶಕ್ತಿನೇ ದೇಶ ಆಳ್ತಕ್ಕಂಥದ್ದು. ಯಾಕೆ ಕನ್ನಡಕ್ಕೆ ಜಯವಾಗಲಿ, ಕನ್ನಡ ಮಾತೆಗೆ ಅಂತೀವಿ, ಭಾರತ ಮಾತಾಕಿ ಜಯ ಅಂತೀವಿ. ಅದಕ್ಕೆ ಹೆಣ್ಣುಮಕ್ಕಳಿಗೆ ಸಶಕ್ತ ಮಾಡಬೇಕು ಅಂಥೇಳಿ ಸ್ತ್ರೀ ಶಕ್ತಿ ಮುಖಾಂತರ ಬಸ್ಸುಗಳಿಗೆ ಎಷ್ಟು ಲಕ್ಷಾಂತರ ಜನ ಮದುವೆಗೆ ಹೋಗಿದಾರೋ, ತೊಟ್ಲಿಗೆ ಹೋಗಿದಾರೋ, ಮುಂಜಿಗೆ ಹೋಗಿದಾರೋ, ಬರ್ತಡೇಗೆ ಹೋಗಿದಾರೋ, ಸತ್ತರು ಕೆಟ್ಟರು ಹೋಗ್ತಾರೋ, ಹೋಗಿದಾಗ ಪ್ರತಿಯೊಂದು ಮನೆಯಾದ ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ ಕೊಟ್ಟಾಗ ಇದು ಹೆಣ್ಮಕ್ಳ ಬಗ್ಗೆ ಪ್ರೀತಿ ಇರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಕಷ್ಟದಾಗೇನು ಬಂದಾರ, ಕಷ್ಟಕ್ಕೆ ಬಂದವ್ರಿಗೆ ಕಷ್ಟದ ಗೊ ಬೆಲೆ ಗೊತ್ತಿರ್ತದೆ. ಅದಕ್ಕೆ ಇದಕ್ಕೆ ಜಾತಿ, ಧರ್ಮ, ಮತ, ಪಂಥ, ಕ್ಷೇತ್ರ ಅಲ್ದಂಗೆ ಎಲ್ಲೇ ಕರ್ನಾಟಕದ ಯಾವ ಮೂಲೆಗೆ ಹೋದರೂ ಸಹಿತ ಸ್ತ್ರೀ ಶಕ್ತಿ ಫ್ರೀಯಾಗಿ ಬಸ್ಸಿಗೆ ಹೋಗ್ತಕ್ಕಂಥ ಕೋಟ್ಯಾಂತರ ರೂಪಾಯಿ. ಈಗ ಉದಾಹರಣೆ, ಅಮೃತ್ ಚಿಮಕೋಡೆ ಒಂದು ಮದುವೆಗೆ ಹತ್ತು ಮಂದಿ ನಮ್ಮ ಅಜ್ಜಿಗೆ, ನಮ್ಮ ತಾಯಿಗೆ, ನಮ್ಮ ಅಕ್ಕ ತಂಗಿ, ದೊಡ್ಡವರು ಅಕ್ಕ ಬಳಗ ಬಳಗ ಕರ್ಕೊಂಡು ಹೋಗ್ತೀವಿ. ಐವತ್ತು ಮಂದಿ ಹೆಣ್ಮಕ್ಳು ಕರ್ಕೊಂಡು ಹೋಗ್ತೀವಿ, ಹತ್ತು ಮಂದಿ ಗಂಡಸು ಮಕ್ಕಳು ಹೋಗ್ತೀವಿ. ಐವತ್ತು ಮಂದಿ ಕೂಡ ದುಡ್ಡು ಉಳೀತು ಅಂದ್ರೆ ಅಮೃತ್ ಚಿಮಕೋಡೆ ಉಳೀತಲ್ಲ. ಸ್ವಲ್ಪ ವ್ಯತ್ಯಾಸ ಮಾಡಿ ಮಾತಾಡೋರ್ತಾರೆ, ಏ ಗಂಡಸು ಮಕ್ಕಳು ಕೊಟ್ಟೇ ಇಲ್ಲ, ಹೆಣ್ಮಕ್ಳೇ ಕೊಟ್ಟಾರ ಅಂದ್ರೆ ನಮ್ಮ ಮನೆ ಒಳಗೆ ಐವತ್ತು ಮಂದಿ ಉಳಿತಂದ್ರೆ ಪಾಕೆಟ್ ನಂದೇ ಬರ್ತೀವಿ ಉಳೀತಲ್ಲ. ಒಂದು ವೇಳೆ ಹೆಣ್ಮಕ್ಳಿಗೆ ಕೊಡಲಿಲ್ಲ ಅಂದ್ರೆ ಐವತ್ತು ಮಂದಿದು ಖರ್ಚಾಗ್ತಿತ್ತ. ಇದು ಅರ್ಥ ಮಾಡಿಕೊಂಡು ಸರಿಯಾಗಿ ನಾವು ಯಾವತ್ತೂ ಊಟ ಮಾಡಿದ ಮೇಲೆ ಊಟಕ್ಕೆ ಬೆಲೆ ಕೊಡ್ಬೇಕಂತ ಇರ್ತದೆ. ಬದನೆಕಾಯಿ ಉಂಡು ತುಂಬ ಕೈ ಅನ್ಬಾರ್ದು ಅಂತ ಇರ್ತದೆ. ಇದನ್ನು ತಿದ್ದುಪಡಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಸ್ತ್ರೀ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು. ಎರಡನೇದು, ಹೆಣ್ಮಕ್ಳು ಸ್ವತಂತ್ರ ಆಗಿರಬೇಕು. ಸ್ವತಂತ್ರ ಇರ್ಬೇಕಂದ್ರೆ ಒಂದು ಕರೆಂಟಿನ ಬಿಲ್ ಮನ್ಯಾಗ ದೋನ್ ಹಜಾರ್ಗಿನ ಉಳೀತು, ಆ ಎರಡು ಸ ಎರಡು ನೂರು ಯೂನಿಟ್ವರೆಗೆ ಬಂದಂಥ ಕರೆಂಟಿನ ಬಿಲ್ಲು ಉಳೀತು ಅಂದ್ರೆ ಒಂದು ಸಾವಿರ, ಒಂದೂವರೆ ಸಾವಿರ, ಯೋ ಒಂದು ಸಾವಿರದ ಏಳ್ನೂರು, ಎರಡು ಸಾವಿರ ತನಕ ಒಂದು ವೇಳೆ ಉಳೀತು ಅಂದ್ರೆ ಒಂದು ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಸಾವಿರ ಆಗ್ತದೆ. ಇದು ಹನಿ ಹನಿ ಕೂಡಿದ್ರೆ ಹಳ್ಳ ಅನ್ನೋದಕ್ಕೆ ಸಿದ್ದರಾಮಯ್ಯವರು ಕಷ್ಟದಿಂದ ಬಂದವರು ಜನರದ್ದು ಜನರಿಗೆ ಕೊಡಬೇಕು ಅಂತೇಳಿ ಸರ್ಕಾರದ ದುಡ್ಡು ಜನರಿಗಾಗಿ ಕೊಡಬೇಕು. ಯಾಕಂದರೆ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಇದ್ದಾರೆ. ದೇವ್ರಂದ್ರೆ ಯಾರು? ಮತ ಹಾಕಿರ್ತಕ್ಕಂಥ ಜನರೇ ದೇವರು. ಅವರಿಗೆ ಸರ್ಕಾರ ದುಡ್ಡು ಕೊಡಬೇಕು. ಅವರೇ ಸರ್ಕಾರ ಕೊಡ್ತಾಯಿದ್ದಾರೆ. ಈಗೆಲ್ಲ ಈ ಇದ್ರದ್ದು ಟ್ಯಾಕ್ಸು, ನಿಮ್ಮ ಕ ಮಟೀರಿಯಲ್ಸ ವಿಡಿಯೋ ಎಲ್ಲ ಮಾಡ್ತಾಯಿದ್ದೀರಿ, ಗಡಿ ಹಿಡ್ಕೊಂಡು ಎಲ್ಲದು ಟ್ಯಾಕ್ಸ್ ಸರ್ಕಾರ ಕೊಡ್ಲತ್ತಿದ್ದೇವೆ. ಅದನ್ನೇ ತಾಯಿದಿರ ಹೆಸ್ರ ಮೇಲೆ, ಹೆಣ್ಮಕ್ಳ ಹೆಸ್ರ ಮೇಲೆ ವಾಪಸ್ ಕೊಡ್ತಕ್ಕಂಥ ಗುಣ ಸಿದ್ದರಾಮಯ್ಯವ್ರದ್ದು. ಲೂಟಿ ಹೊಡೆಯೋದಲ್ಲ, ಸರ್ಕಾರದಾಗ ಬಂದಾಗ ನಾವು ಹೊತ್ಕೊಂಡು ಹೋಗೋದಲ್ಲ, ನಾಲ್ಕು ಮಂದಿ ಹೊತ್ಕೊಂಡು ಹೋಗೋದಲ್ಲ, ಲಕ್ಷಾಂತರ ಜನರಿಗೆ ವಾಪಸ್ ಬರಬೇಕು ಅನ್ನೋದು ಸಿದ್ದರಾಮಯ್ಯವ್ರದ್ದು. ಕರೆಂಟಿನ ಬಗ್ಗೆ ಗೃಹಲಕ್ಷ್ಮಿ ಕೊಡ್ತಾಯಿದ್ದಾರೆ, ಗೃಹ ಜ್ಯೋತಿ ಕೊಡ್ತಾಯಿದ್ದಾರೆ. ಲಕ್ಷ್ಮಿ, ಗೃಹಲಕ್ಷ್ಮಿ ಹೆಸ್ರ ಮೇಲೆ ಪ್ರತಿ ತಿಂಗಳಿಗೆ ಮನೆ ಮಾಲಕ್ತಿ, ಅವ್ರ ಜಾತಿ ಇಲ್ಲ, ಧರ್ಮ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ಪ್ರತಿ ಮನೆಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಾಕಬೇಕು. ಇಪ್ಪತ್ನಾಲ್ಕು ಸಾವಿರ ಒಂದು ವರ್ಷ ಒಂದು ವರ್ಷಿಗೆ ಆಗ್ಲತ್ತು. ಹೀಗೆ ಐದು ಗ್ಯಾರಂಟಿಗಳದಾಗ ಅನ್ನಭಾಗ್ಯ, ಅನ್ನಭಾಗ್ಯದ್ದು ಮೂವತ್ತ್ನಾಲ್ಕು ರೂಪಾಯಿಗೆ ಅಕ್ಕಿದ ರೇಟು, ಅಕ್ಕಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಅಂದ್ರೆ ಒಂದು ಮನೆಗೆ ಐದು ಜನ ಹರ ಅಂತ ಹೇಳಿದ್ರೆ ಐದು ನೂರ ಎಪ್ಪತ್ತಂದ್ರೆ ಎಷ್ಟಾಗಬೇಕು ಲೆಕ್ಕ ಹಾಕ್ಕೊಂಡು. ಈ ಥರ ಉಳಿಸಿದ ಹಣವೇ ಗಳಿಸಿದ ಹಣ, ಹನಿ ಹನಿ ಕೂಡಿಸಿದ್ರೆ ಹಳ್ಳ, ತೆನಿ ತೆನಿ ಕೂಡಿಸಿದ್ರೆ ರಾಶಿ ಅನ್ನೋದಕ್ಕೇನು ಬರ್ತದೆ. ಐದು ಗ್ಯಾರಂಟಿಗಳಲ್ಲಿ ಕನಿಷ್ಠ ಪಕ್ಷ ಒಂದು ಕುಟುಂಬದಲ್ಲಿ ಒಂದು ತಿಂಗಳಿಗೆ ಸುಮಾರು ಇಪ್ಪತ್ತು ಹನ್ನೆರಡರಿಂದ ಇಪ್ಪತ್ತು ಹನ್ನೆರಡು ಹದಿಮೂರು ಐದು ಹದಿನೈದು ಸಾವಿರ ತನಕ ಆಗ್ತಾಯಿದೆ. ಒಂದು ವರ್ಷಕ್ಕೆ ಒಂದು ಲಕ್ಷ ಚಿಲ್ಲರೆ ಮೇಲೆ ಆಗ್ತಾಯಿದೆ. ಒಂದು ಕುಟುಂಬ ಒಂದು ಲಕ್ಷ ಮೇಲೆ ಆಗಬೇಕಾದ್ರೆ ಒಂದು ಕೋಟಿ ನಲ್ವತ್ತು ಲಕ್ಷ ಕುಟುಂಬಗಳಿಗೆ ಹೋಗ್ತಾಯಿದೆ ಅಂತದ. ಒಂದು ಕುಟುಂಬದ ನಾಲ್ಕು ಐದು ಆರು ಮಂದಿ ಅಂದ್ರೆ ಆರು ಏಳು ಕೋಟಿ ಜನ ಆಗ್ತಾಯಿದ್ದಾರೆ ಕರ್ನಾಟಕದ. ಒಂದು ಕೋಟಿ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಜನರಿಗೆ ಪ್ರತಿ ತಿಂಗಳಿಗೆ ಒಂದು ಲಕ್ಷ ಮೇಲ್ಪಟ್ಟಂದಾಗ ಇದು ಕೆಲವರು ಕೇಳ್ತಾರೆ ಆಗಲಾರ್ದವರು, ಇದು ಎಲ್ಲಿಂದ ತರ್ತಾನ, ಛಪಾಸ್ತಾರೆ ಅನ್ನೋದು. ನೋ, ಛಪಾಸಲ್ಲ. ಹಾಕಿದ್ದ ನೀರು, ಕೆರೆ ನೀರು ಕೆರೆ ಕೊಡೋದು. ದೇವ್ರ ಮಳೆ ಬೀಳಿಸಿ ಕೆರೆ ತುಂಬೇನ ಜನರಿಗೆ ಹೊಲಕ್ಕೋ ಕುಡಿಲಕ್ಕೋ ದನಗಳು ಕರುಗಳು ಪಶು ಪಕ್ಷಿಗಳಿಗೆ ಕುಡ್ಲಕ್ಕಾಗ್ತದಲ್ಲ. ಆಗ ಇವರು ಕೊಟ್ಟಂಥ ನೀರು ಜನ, ದೇಶದ ನಮ್ಮ ಪ್ರಜೆಗಳು, ರಾಜ್ಯದ ಪ್ರಜೆಗಳು ಕೊಟ್ಟಿರ್ತಕ್ಕಂಥದ್ದು ಪ್ರಜೆಗಳಿಗಾಗಿ ವಾಪಸ್ ಕೊಡ್ತಕ್ಕಂಥ ಗುಣ ಅಣ್ಣ ಬಸವಣ್ಣವರಲ್ಲಿ ದಾಸೋಹ ಸಿಸ್ಟಮ್ ಇಟ್ಟು ಪ್ರತಿಯೊಬ್ಬರು ಬದುಕಬೇಕನ್ನೋ ಸಿಸ್ಟಮ್ ಇತ್ತು. ಆ ಥರ ಎಲ್ಲ ಧರ್ಮದಲ್ಲಿರ್ತಕ್ಕಂಥ ಧರ್ಮದ ಮುಖ್ಯಸ್ಥರು ಯೇಸು ಕ್ರಿಸ್ತ ಇರ್ಬೋದು, ಪೈಗಂಬರ್ ಇರ್ಬೋದು, ಬಸವಣ್ಣರು ಇರ್ಬೋದು, ಅನೇಕ ಏಳ್ನೂರ ಎಪ್ಪತ್ತೇಳು ಅಮರಗಣಗಳು ಶರಣರು ಇರ್ಬೋದು, ತಥಾಗತ ಭಗವಾನ್ ಬುದ್ಧ ಇರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ವ ಜನರಿಗೆ ಸಮಾನತೆ ಸಿಗಬೇಕು ಅಂತ ಬರೆದಿರ್ತಕ್ಕಂಥ ಸಂವಿಧಾನ ಪ್ರಕಾರ ಎಲ್ಲರಿಗೂ ಹಕ್ಕು, ರೈಟ್ ಟು ಲೈಫ್, ಬದುಕ ಹಕ್ಕದ, ಸುಖವಾಗಿ ಬದುಕಬೇಕನ್ನೋದಕ್ಕೆ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಇನ್ನೂ ಸ್ವಲ್ಪ ಅಲ್ಲಲ್ಲಲ್ಲೇ ವ್ಯತ್ಯಾಸ ಆಗಿರ್ತಾವೆ. ಸ್ವಲ್ಪ ತಂಬು ಟ್ಯಾಲಿ ಆಗ್ತದೋ ಇಲ್ಲೋ, ಬ್ಯಾಂಕಿಂದು ಇದು ಆಗ್ತದಿಲ್ಲೋ, ಇದನ್ನು ನೋಡ್ಲಕ್ಕ ಸಿದ್ದರಾಮಯ್ಯವರು ಕಮಿಟಿಗಳು ಮಾಡಿ, ಜಿಲ್ಲೆ ಕಮಿಟಿ, ತಾಲೂಕಾ ಕಮಿಟಿ, ರಾಜ್ಯದಲ್ಲಿ ಕಮಿಟಿ ಮಾಡಿ, ಡಿವಿಷನ್ ಲೆವೆಲ್ ಕಮಿಟಿ ಮಾಡಿ, ಎಲ್ಲೆಲ್ಲಿ ಇನ್ನೂ ಮಾಡ್ಲಿಕ್ಕಾಗಿಲ್ಲ ರಿಜಿಸ್ಟ್ರೇಷನ್ ಮಾಡಿದ್ರಲ್ಲಿ ಯಾವ್ಯಾವ ಮನೆಗೆ ಮುಟ್ತಾ ಇಲ್ಲ, ಏನು ಸ್ವಲ್ಪ ನ್ಯೂನ್ಯತೆಗಳದಾವೆ, ನ್ಯೂನ್ಯತೆ ಸರಿಪಡಿಸ್ಬೇಕಂಥೇಳಿ ಈಗ ನನಗೆ ಅಮೃತ್ ಚಿಮಕೋಡೆಗೆ ಬೀದರ್ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಅಂತ ಮಾಡಿದ್ದಾರೆ. ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಇಪ್ಪತ್ತೆರಡು ಜನ ಸದಸ್ಯರು ಉಪಾಧ್ಯಕ್ಷರು ಸೇರಿ ಇಪ್ಪತ್ತು ಜ ಇಪ್ಪತ್ತೆರಡು ಜನ ಇರ್ತಕ್ಕಂಥದ್ದು ಜಿಲ್ಲಾ ಕಮಿಟಿ. ನಾವು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಇದು ಕೇವಲ ಈ ಒಂದು ಗ್ಯಾರಂಟಿಗಳು ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ಹೊರತಾಗಿ ಇದು ಇನ್ನೊಂದಕ್ಕೆ ಯಾವುದಕ್ಕೆ ಬೇರೆ ಜೋಡಣೆ ಅಲ್ಲ. ಅದಕ್ಕಾಗಿ ಇದನ್ನು ಈಶ್ವರ್ ಖಂಡ್ರೆಯವರು ಭಾಳ ಮುತುವರ್ಜಿ ವಹಿಸಿ ಸ್ವಲ್ಪ ಕಷ್ಟಪಡ್ತಾನಂತ, ಕಷ್ಟಪಡೋದ್ರಾಗ ಅದ್ರಾಗ ಅದ್ರ ರಾತ್ರಿಯಾಗಿ ನಾನು ಜನ ಬೇರೆ ಹಾಲು ಕುಡಿತಿದ್ದಂದ್ರೆ ಹೇಳ್ತಿಲ್ಲೋ ಹೆಂಗೋ, ನಾವು ಕುಡಿಯೋದೇ ಚಹಾ ಹಾಲು ಕುಡಿಯೋದು. ರಾತ್ರಿ ಒಂದು ಗಂಟೆ ತನಕ ತಾಯ್ದೇರು ಕುಂತೀವಂದ್ರೆ ನಾಲ್ಕು ಮಂದಿಗೆ ಹೇಳ್ಬೋದು, ಒಂದು ಅರ್ಧ ಗಂಟೆ ನಿದ್ದೆ ಕಡಿಮೆ ಮಾಡ್ಬೋದು ಚುನಾವಣೆ ಸಂದರ್ಭದಲ್ಲಿ.
ಅದೇ ಗ್ರಾಮ ಗ್ರಾಮಕ್ಕೂ ಹೋಗಿ.
ಅದು ಸಿಸ್ಟಮ್ ಏನದ ನೋಡಿಕೊಂಡು ಊರದಲ್ಲಿನೂ ಸಿಸ್ಟಮ್ ಮಾಡಲಿಕ್ಕೆ ಈಗ ಡಿ ಸಿ ಅವ್ರ ಬಲ್ಲಿ ಕೂತಾಗ ಈಗೆಲ್ಲ ತಾವೆಲ್ಲ ಇದು ಮಾಡಿರ್ತಕ್ಕಂಥ ವ್ಯವಸ್ಥೆ ಅದ. ಅದಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗ್ ಕರೆದಾರೆ ಬೆಂಗಳೂರಲ್ಲಿ. ಗೈಡೆನ್ಸ್ ಏನು ಕೊಡ್ತಾರೆ, ಮಾರ್ಗದರ್ಶನ ಏನು ಮಾಡ್ತಾರೆ, ಆ ಲೈನ್ ಪ್ರಕಾರ ಈಗ ನಾವು ಒಂದು ಆಲೋಚನೆ ಮಾಡ್ಬೇಕಂತಲ್ಲತ್ತಿದ್ದೇವೆ. ಎರಡು ನೂರು ಯೂನಿಟ್ ಕರೆಂಟ್ ಫ್ರೀ ಅಂತದ. ಈಗ ಹೋದ ಸಕ್ತೆ ಸಾಹೇಬರು ಅಥವಾ ನಾನು ನಾನು ನಾಲ್ಕುನೂರು ಯೂನಿಟ್ ಮಾಡಿರ್ತೀನಿ, ಅದರೆಲ್ಲ ಪ್ರಶ್ನೆ ಕೇಳೋದಿದ್ದೀನಿ. ನಾಲ್ಕುನೂರು ಯೂನಿಟ್ ಮಾಡಿದಾಗ ಎರಡು ನೂರು ಯೂನಿಟ್ ಮಾಫ್ ಮಾಡಿ ಉಳಿದ ಎರಡು ನೂರಕ್ಕೆ ತಗೊಳ್ಬೋದಾ ಹ್ಯಾಗ, ಏನು ನಿಯಮಾವಳಿ ಅದ? ಸರ್ಕಾರ ನಿಯಮ ಇದ್ದಿಂದ ಮಾಡಬೇಕಲ್ಲ. ಅದಕ್ಕೆ ಸರ್ಕಾರ ನಿಯಮಾವಳಿ ತಿಳ್ಕೊಳಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗ್ ಹೋಗಿ ತಿಳ್ಕೊಂಡು ಬಂದು ಸಾಧ್ಯ ಆದಷ್ಟು ರಾತ್ರಿ ಹಗಲ ಪ್ರಯತ್ನ ಮಾಡಿ ಹತ್ತು ಜನರಿಗೆ ಸಹಕಾರ ನೀಡ್ತಕ್ಕಂಥ ಕೆಲಸದಲ್ಲಿ ಇದೊಂದು ಕೆಲಸ ಕೊಟ್ಟಿದ್ದಾರೆ. ಇದು ಕಾಯಕವೇ ಕೈಲಾಸ ಅಂತ ಶರಣರಿಗೆ ನೆನೆಸ್ಕೊಂಡು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀನಿ. ಮಾಡಿ ಒಂದು ಸ್ವಲ್ಪ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಪ್ಲೆ, ಪ್ಲಸ್ ಬಡವರಿಗೆ ಸವಲತ್ತು ಸಿಗೋದ್ರಿಂದ ತಿಳಿಲಾರ್ದಕ್ಕೆ ವಂಚಿತ ಆಗ್ತಾವೆ, ಗೊತ್ತಾಗಲ್ದಕ್ಕೆ ವಂಚಿತ ಆಗ್ತದೆ. ಆ ಕಾರಣದಿಂದ ತಿಳಿಸ್ತಕ್ಕಂಥ ಕಾರ್ಯ ಮಾಡಲಿಕ್ಕೆ ನಮ್ಮನ್ನು ತೊಡಗಿಸ್ಕೋತೀನಿ ಅಂಥೇಳಿ ನಮ್ಮ ಚೇರ್ಮನ್ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೂ, ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿಗಳು, ಪ್ರಥಮವಾಗಿ ಜಾಸ್ತಿ ಈಶ್ವರ್ ಖಂಡ್ರೆ ಸಾಹೇಬರು ಭಾಳ ಮುತುವರ್ಜಿ ವಹಿಸಿ ತಗೊಂಡ್ರು. ಒಂದು ವಾರದಿಂದ ಹೇಳ್ತಾಯಿದ್ರು ಚಿಮ್ಕೋಡ್ ಏ ಆರ್ಡ್ರ್ ಆಗಿದ್ದು ನಾನು ವಾಟ್ಸಪ್ ಹಾಕ್ರಿ ಅಂತ ಕೇಳ್ತಾರೆ ಬೆಂಗಳೂರಿದಾಗ ಅವರು. ಅದು ಇಷ್ಟು ಮುತುವರ್ಜಿ ವಹಿಸಿ ಮಾಡಿರ್ತಕ್ಕಂಥದ್ದು. ರಹೀಮ್ ಖಾನ್ರು ನಮ್ಮ ಮಂತ್ರಿಗಳು, ಪೌರಾಡಳಿತ ಮಂತ್ರಿಗಳು ಭಾಳ ಮುತುವರ್ಜಿಯಿಂದ ಮಾಡಿದ್ದಾರೆ. ನಾವು ಹೆಸರುಗಳು ಹೆಸರು ಚೆನ್ನಾಗಿ ತರಲಿಕ್ಕೆ ಪ್ರಯತ್ನ ಮಾಡಿ ತಾಯಿ ತಂದೆ ಬಳಗ ಅಳಗ ಆಜುದಾಗ ಏನಿದ್ದಾರೆ ಆ ಇರ್ತಕ್ಕಂಥ ಜಿಲ್ಲಾದ ಜನರಿಗೆ ಸಣ್ಣ ಅಳಿಲು ಸೇವೆ ಕೊಡೋದ್ರ ಮುಖಾಂತರ ಅವ್ರ ಜೀವನದಲ್ಲಿ ಸ್ವಲ್ಪ ಶಾಂತಿ ಜೀವನ ನಡೆಸ್ಲಿಕ್ಕೆ ಸಾಧ್ಯ ಆಗಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀನಿ ಅಂಥೇಳಿ.